ವೀಕ್ಷಕರೇ, ಇವತ್ತು guru purnima ಪ್ರಪಂಚದಾದ್ಯಂತ ಆಚರಣೆ ಮಾಡಲಾಗ್ತಾ ಇದೆ. ಈ ಸಂದರ್ಭದಲ್ಲಿ guru purnima ದಿನದಲ್ಲಿ ಅಷ್ಟೇ ಅಲ್ಲ, ಪ್ರತಿ ವೇಳೆ ಗುರುಗಳನ್ನು ಸಾಕ್ಷಾತ್ ಪರಮಾತ್ಮ ಅಂತ ಹೇಳಿ ನಾವೆಲ್ಲ ಭಾವಿಸ್ತೇವೆ. ಅದೇ ರೀತಿಯಾಗಿ ಪರಮ ಪೂಜ್ಯ ಶ್ರೀ ಶಿವಕೃಪಾನಂದ ಸ್ವಾಮೀಜಿ ಕೂಡ ಹೇಳಿದ್ದಾರೆ.
ಗುಜರಾತಿನ ಶಿವಕೃಪಾನಂದ ಸ್ವಾಮಿ ಫೌಂಡೇಶನ್ ಅಡಿಯಲ್ಲಿ ಪ್ರಪಂಚದಲ್ಲಿರುವ ಎಲ್ಲ ಆಶ್ರಮದಲ್ಲೂ ಗುರುಪೂರ್ಣಿಮೆಯನ್ನ ಬಹಳ ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಯಿತು. ಬೆಂಗಳೂರಿನ ನೆಲಮಂಗಲದ ಅರೆಬೊಮ್ಮನಹಳ್ಳಿಯಲ್ಲಿರುವ ಶಿವಕೃಪಾನಂದ ಸ್ವಾಮಿ ಮಠದಲ್ಲೂ ವಿಧಿವತ್ತಾಗಿ ಗುರುಪೂರ್ಣಿಮೆಯನ್ನ ಸಾಧಕರೆಲ್ಲರೂ ಆಚರಿಸಿದರು. ಆನ್ಲೈನ್ನಲ್ಲಿ ನೇರ ಪ್ರಸಾರದ ಮೂಲಕ ಗುಜರಾತ್ನ ರಾಜ್ಕೋಟ್ನ ಆಶ್ರಮದಿಂದ ಗುರುಪೂರ್ಣಿಮೆ ಕಾರ್ಯಕ್ರಮವನ್ನ ಪೂಜ್ಯ ಶ್ರೀ ಶಿವಕೃಪಾನಂದ ಸ್ವಾಮೀಜಿಗಳು ನಡೆಸಿಕೊಟ್ರು. ಈ ವೇಳೆ ಸಾಧಕರನ್ನ ಆಶೀರ್ವದಿಸಿ ಮಾತನಾಡಿದ ಶ್ರೀಗಳು, ಗುರುಗಳನ್ನ ಸಾಕ್ಷಾತ್ ಪರಮಾತ್ಮ ಅಂತ ಭಾವಿಸಬೇಕು, ಯಾಕೆ ಅಂದ್ರೆ ಆತ್ಮದ ಅನುಭೂತಿಯನ್ನ ಪರಿಚಯಿಸುವುದೇ ಗುರು ಅಂತ ಮನವರಿಕೆ ಮಾಡಿಕೊಟ್ರು.
गुरु को परमात्मा मानना है, क्यों? ताकि हम शरीर के परे उसके भीतर के एनर्जी तक पहुंच सके। जो दिख रहा है वो नहीं देखने का, जो नहीं दिख रहा है वो देखने का। तो दिख क्या रहा है? सामने बैठा है शरीर, वो नहीं देखने का। आप उसके भीतर के उस आत्मा को देखो कि सामान्य दिखने वाले शरीर में वो कौन सी आत्मा है जिस आत्मा के साथ आज दुनिया के लाखों लोग जुड़े हुए हैं और लाखों लोगों के साथ वो आत्मा जुड़ी हुई है। क्या है वो?
ಇನ್ನು ನಿಯಮಿತ ಧ್ಯಾನದಿಂದ ಮಾತ್ರವೇ ದೈವ ಅನುಭೂತಿ ಪಡೆಯೋಕೆ ಸಾಧ್ಯ. ಅನುಭೂತಿಯೇ ಸಾಕ್ಷಾತ್ ಪರಮೇಶ್ವರ ಅಂತ ಹೇಳಿದ ಪೂಜ್ಯ ಶ್ರೀ ಶಿವಕೃಪಾನಂದ ಸ್ವಾಮೀಜಿಗಳು, ಪೂರ್ವ ಜನ್ಮದ ಕರ್ಮಗಳ ಫಲದಿಂದಾಗಿ ಈ ಜನ್ಮದಲ್ಲಿ ಅನುಭೂತಿ ಪ್ರಾಪ್ತಿಯಾಗಿದೆ ಎಂದರು.
वो लक्ष्य है, वो टारगेट है, ये पूरा होता है ना। हम हमको सबको लेके जाने का है, कुछ लोगों को नहीं। हो सकता है कुछ लोग इस जन्म में पूर्ण हो जाए, कुछ इस जन्म में पहुंच जाए, कुछ अगले जन्म में पहुंच जाए। देखो कई लोग क्या होता है, इस जन्म में अनुभूति ग्रहण करते हैं, अनुभूति का एहसास ही नहीं होता। पूर्व जन्म के कर्मों के कारण इस जन्म में अनुभूति तो प्राप्त हो गई।
ನೆಲಮಂಗಲದ ಆಶ್ರಮದಲ್ಲಿ ಇಂದು ನೂರಾರು ಸಾಧಕರು ಗುರುಪೂರ್ಣಿಮೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪೂಜ್ಯ ಶ್ರೀಗಳ ಆಶೀರ್ವಾದಕ್ಕೆ ಪಾತ್ರವಾದರು. ಅರೆಬೊಮ್ಮನಹಳ್ಳಿಯ ಆಶ್ರಮದಲ್ಲಿ ದಕ್ಷಿಣ ಭಾರತಕ್ಕೆ ಸೀಮಿತವಾಗಿ ನಿರ್ಮಾಣವಾಗುತ್ತಿರುವ ಗುರು ಶಕ್ತಿಧಾಮ ಕೇಂದ್ರದ ಕಾಮಗಾರಿ ಪ್ರಗತಿಯಲ್ಲಿ ಸಾಗಿದೆ ಅಂತ ಆಚಾರ್ಯರು ತಿಳಿಸಿದರು. Bureau report, guarantee news.